Hi friends, welcome to our Shrimathi ಅಡುಗೆ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸೋಯಾ ಚಂಕ್ಸಿಂದ ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೋಯಾ ಚಂಕ್ಸ್ ಗ್ರೇವಿ ಇದು ತುಂಬ ಚಪಾತಿಗಾಗಿರ್ಬೋದು ಅಥವಾ ಪರಾಟ ಪೂರಿಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ನು, ಮತ್ತು ದೇಹಕ್ಕೂ ಕೂಡ ಒಳ್ಳೆಯದೇ, ಅಂದರೆ ಪ್ರೋಟೀನ್ ಯುಕ್ತ ಆಹಾರ ಅಲ್ವಾ ಸೋಯಾ ಚಂಕ್ಸು. ಸೊ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾವು ಈಗ ಫಸ್ಟ್ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಕೊಳ್ಳಿ. ಆ ಬಿಸಿ ನೀರಿಗೆ ಬಿಸಿ ನೀರಲ್ಲಿ ನಾವು ಸ್ವಲ್ಪ ಈ ಸೋಯಾ ಚಂಕ್ಷನ್ ಚಂಕ್ಸನ್ನು ವಾಶ್ ಮಾಡ್ಕೋಬೇಕು. ಅಂದರೆ ತುಂಬ ಬಿಸಿನೂ ಬೇಡ, ಸ್ವಲ್ಪ ವಾಶ್ ಆಗಿದ್ರೆ ಸಾಕು. ಯಾಕಂದರೆ ಅದರಲ್ಲಿ ಚೆನ್ನಾಗಿ ನೆನೆಯುತ್ತೆ ಬಿಸಿ ನೀರಲ್ಲಿ, ವಾಶ್ ಮಾಡಿದಾಗೆ ಆಗುತ್ತೆ. ನಂತರ ಅದು ಸ್ಮೂತ್ ಆದಮೇಲೆ ನಾವು ಕಟ್ ಮಾಡ್ಕೊಳ್ಳೋಕ್ಕಾಗತ್ತೆ. ಕೋಲ್ಡ್ ವಾಟರನ್ನು ಕೂಡ ಯೂಸ್ ಮಾಡ್ಬೋದು, ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ. ಇದು ಬಿಸಿ ನೀರಾದರೆ ಸ್ವಲ್ಪ ಬೇಗ ಏನಾಗುತ್ತೆ, ಹೀರ್ಕೊಂಡು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈಗ ನಾನು ನೀರು ಕಾಯಿಸ್ಲಿಕ್ಕೆ ಇಟ್ ಇಟ್ಟಿದ್ದೀನಲ್ವ, ಈ ನೀರನ್ನು ಬಿಸಿ ಆದ ತಕ್ಷಣ ಆಫ್ ಮಾಡಿ ಅದಕ್ಕೆ ನಾವು ಸೋಯಾ ಚಂಕ್ಸನ್ನ ಹಾಕ್ತಾ ಇದ್ದೀನಿ. ಈ ಸೋಯಾ ಚಂಕ್ಸನ್ನ ಹಾಕಿದ್ಮೇಲೆ ಸ್ವಲ್ಪ ಏನು ಮಾಡಬೇಕು, ನಾವು ಅದನ್ನು ನೆನೆಲಿಕ್ಕೆ ಹಾಗೆ ಇಟ್ಕೊಬಿಡೋಣ. ಈಗ ಇದನ್ನ ನಾನು ಸೈಡಿಗೆ ಇಡ್ತಾ ಇದ್ದೀನಿ. ಸೋಯಾ ಚಂಕ್ಸ್ ಆ ಕಡೆ ಇದು ಆಗ್ತಾ ಇರಲಿ. ಅದು ನಾವೀಗ ಮಸಾಲ ಮಾಡ್ಕೊಳ್ಳೋಣ. ಈಗ ಮಸಾಲಾಗೆ ಫಸ್ಟ್ ಏನು ಮಾಡಬೇಕು ಅಂದರೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿಯನ್ನ ಫ್ರೈ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡಿ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನ ಲೋ ಫ್ಲೇಮಲ್ಲಿ ಚೆನ್ನಾಗಿ ನೀವು ಚಿಕನಿಗೆಲ್ಲ ಹೇಗೆ ಫ್ರೈ ಮಾಡ್ಕೋತೀರಲ್ವ ಅದೇ ಥರ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಐಟಮನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ನಾನು ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಕಾಳು ಮೆಣಸನ್ನ ಹಾಕೊಂಡಿದ್ದೀನಿ. ಚಕ್ಕೆ ಒಂದೆರಡನ್ನು ಹಾಕ್ತಾ ಇದ್ದೀನಿ. ಜೀರಿಗೆನೂ ಸ್ವಲ್ಪ ಒಂದು ಹಾಫ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ನಂತರ ಇದು ಕಲ್ಲು ಹೂವನ್ನ ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ ಜಾಸ್ತಿ ಕಾಳು ಗರಂ ಮಸಾಲೆ ಐಟಮನ್ನೆಲ್ಲ ಸೇರಿಸ್ತಾ ಇಲ್ಲ. ನಾನು ಹೂವನ್ನ ಕೂಡ ಸ್ವಲ್ಪ ಹಾಕೋತಾ ಇದ್ದೀನಿ. ಎಲ್ಲದನ್ನು ನಾನು ಕಡಿಮೆನೆ ಹಾಕೋದು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ. ಯಾಕಂದ್ರೆ ಅದು ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಗರಂ ಮಸಾಲೆ ಐಟಮ್ ಹಾಕಿದ್ರೆ ತೇಗೆಲ್ಲ ಅದೇ ಬರ್ತಾ ಇರುತ್ತೆ, ಮತ್ತೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೇದಲ್ಲ ಜಾಸ್ತಿ ಕಂಟಿನ್ಯೂಸ್ ಆಗಿ ಗರಂ ಮಸಾಲೆ ಐಟಮ್ಗಳನ್ನ ಯೂಸ್ ಮಾಡೋದು ಕೂಡ. ಸೊ ಇದೆಲ್ಲನೂ ಹಾಕೊಂಡು ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇದು ಉಬ್ಬಿ ಬಂದಿದೆ. ಒಳಗೆಲ್ಲನೂ ಕೂಡ ನೆಂದಿರುತ್ತೆ, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಹಾಗೆ ಇರುತ್ತೆ. ಸೊ ಇದನ್ನೆಲ್ಲ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ತರ ಗಟ್ಟಿಯಾಗಿ ಹಿಂಡ್ಕೊಂಡು ಈ ತರ ಅದ್ರ ಒಳಗಿರೋ ನೀರನ್ನೆಲ್ಲ ಹೊರಗೆ ಹಾಕೋಬೇಕು.
ಈಗ ಎಲ್ಲ ನೀರನ್ನು ತೆಗೆದು ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕೈಯಲ್ಲಿ ಕೂಡ ಹೀಗೆ ಬಿಡಿಸ್ಕೋಬಹುದು ಹೀಗೆ, ಇಲ್ಲ ಅಂದ್ರೆ ನೀವು ಈ ತರ ನಾಲ್ಕ್ ನಾಲ್ಕ್ ಪೀಸ್ ಆಗಿ ಒಂದ್ರಲ್ಲಿ ನಾಲ್ಕ್ ಪೀಸು ಅಥವಾ ಮೂರ್ ಪೀಸು ಎರಡ್ ಪೀಸು ನಿಮ್ಗೆ ಹೇಗೆ ಅಂದ್ರೆ ಬರುತ್ತೋ ಆ ತರ ಹೀಗೆ ಕಟ್ ಮಾಡ್ಕೋಬಹುದು. ಅಂದ್ರೆ ಕಟ್ ಮಾಡ್ಕೊಂಡು ಅಂದ್ರೆ ಫುಲ್ ಹಾಕೋದಕ್ಕಿಂತಾನು ಕಟ್ ಮಾಡಿ ಹಾಕೊಂಡ್ರೆ ಅದು ಒಳಗೆಲ್ಲ ಚೆನ್ನಾಗಿ ಗ್ರೇವಿದು ಖಾರ ಇರ್ಬೋದು, ಉಪ್ಪಿರ್ಬೋದು, ಪ್ರತಿಯೊಂದನ್ನು ಚೆನ್ನಾಗಿ ಒಳಗ್ ತನಕನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾನು ಇದನ್ನ ಒಂದ್ರಲ್ಲಿ ಮೂರು ಅಥವಾ ನಾಲ್ಕು ಪೀಸ್ ಆಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಸೇಮ್ ಇದು ನಿಮ್ಗೆ ಚಿಕನ್ ತರ, ಇವಾಗ ಯಾವಾಗಾದ್ರೂ ನೀವು ಚಿಕನ್ ತಿನ್ನಕ್ಕೆ ಇಷ್ಟ ಇಲ್ವಪ್ಪ, ಅದ್ರ ಬದಲು ಬೇರೆ ಏನಾದ್ರೂ ಆ ತರನೇ ಸ್ಪೈಸಿ ಆಗಿ ತಿನ್ಬೇಕು ಅಂತಂದ್ರೆ ನೀವು ಈ ಒಂದು ರೆಸಿಪಿನ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ ಇದು. ನಂತರ ಇದರದ್ದು ಕಬಾಬು ಕೂಡ ಮಾಡ್ತಾರೆ, ಕಬಾಬನ್ನು ಕೂಡ ನಾನು ನಿಮ್ಗೆ ನೆಕ್ಸ್ಟ್ ರೆಸಿಪಿಯಲ್ಲಿ ಹಾಕ್ತೀನಿ. ಸೊ ಈ ತರ ನೀಟಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡಿದೀವಲ್ವಾ, ಅದನ್ನ ಸ್ವಲ್ಪ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿ ತರ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಷ್ಟೇ ನಾನಿಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸೊ ಎಣ್ಣೆ ಹಾಕೊಂಡಿದ್ದಕ್ಕೆ ಕಟ್ ಮಾಡಿದ್ದನ್ನೆಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದ್ ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಇದು ಫ್ರೈ ಆಗಿದೆ ಸ್ವಲ್ಪ. ಇದನ್ನ ನಾವೀಗ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಇದು ಫ್ರೈ ಆಗ್ತಾ ಇತ್ತಲ್ವಾ ನೋಡಿ, ಎಲ್ಲ ಈರು ಆನಿಯನ್ ಮತ್ತೆ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಶುಂಠಿನೂ ಕೂಡ ಹಾಕೊಂಡಿದ್ದೀನಿ. ಕೆಲವೊಬ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆಡ್ ಮಾಡ್ಕೋತಾರೆ. ನಾನು ಇಲ್ಲಿ ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನೇ ಡೈರೆಕ್ಟ್ ಆಗಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀವೇನ್ ಮಾಡ್ಬೋದು, ಕಾಯನ್ನ ಸ್ವಲ್ಪ ಪೀಸ್ ಮಾಡ್ಕೊಂಡು ಹೀಗೆ ಹಾಕೋಬಹುದು. ಅಂದ್ರೆ ಗ್ರೇವಿ ಏನಾಗುತ್ತೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ತುಂಬಾ ಕಾಯಿ ಹಾಕ್ಬೇಡಿ, ಟೇಸ್ಟ್ ಬೇರೆನೆ ಆಗ್ಬಿಡುತ್ತೆ. ಸ್ವಲ್ಪ ಒಂದು ಹ್ಮ್ ಕಾಲ್ ಪರ್ಸೆಂಟು ಬೇಡ, ಒಂದ್ ಎರಡ್ ಮೂರ್ ಪೀಸನ್ನ ಅಂದ್ರೆ ಮೂರ್ ನಾಲ್ಕು ಪೀಸ್ ಈ ತರ ಕಟ್ ಮಾಡಿ ಹಾಕೊಂಡ್ರೆ ಸಾಕು. ಇದು ಸ್ವಲ್ಪ ಹೀಗೆ ಫ್ರೈ ಆಗ್ತಾ ಇರ್ಲಿ. ಕೆಲವೊಬ್ರು ಕಾಯಿ ಬೇಡ ಅಂತಂದ್ರೆ ನೀವು ಗೋಡಂಬಿಯನ್ನು ಕೂಡ ಹಾಕೋಬಹುದು. ಈಗ ನಾನು ಇದಕ್ಕೆ ಒನ್ ಅಂಡ್ ಹಾಫ್ ಸ್ಪೂನ್ ಅಷ್ಟು ಖಾರ ಪುಡಿಯನ್ನು ಹಾಕೋತಾ ಇದ್ದೀನಿ. ನಂತರ ಒಂದ್ spoon one and half spoon ಅಷ್ಟು ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ. Then half spoon ಅಷ್ಟು ಟರ್ಮರಿಕ್ ಪೌಡರ್ ಅನ್ನು ಹಾಕೊಳ್ಳಿ. ನೀವು ಅಂದ್ರೆ ಚಿಕನ್ ಏನೇನ್ ಹಾಕೋತೀರಾ ಆಲ್ಮೋಸ್ಟ್ ಸೇಮ್ ಅದೇ ತರಾನೇ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಪುದೀನ ಮತ್ತೆ ಕೊತ್ತಂಬರಿ ಕೂಡ ನಾವು ಹಾಕೋಬಹುದು. ಈಗ ನಾನು ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಜಾಸ್ತಿ ಫ್ರೈ ಮಾಡಬೇಡಿ, ಇವಾಗ ಆಫ್ ಮಾಡಿ. ನಾನು ಫ್ಲೇಮ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಂಡ್ ಮಾಡ್ಕೊಳ್ಳೋಣ. ಈಗ ಹೀಗೆ ಇದು ತಣ್ಣಗಾಗ್ತಾ ಇರ್ಲಿ. ಅಷ್ಟರಲ್ಲಿ ನಾವಿವಾಗ ಈರುಳ್ಳಿಯನ್ನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಈಗ ಒಂದ್ ಬಾಣಲೆಯಲ್ಲಿ ಮೂರ್ ಸ್ಪೂನು ಎಣ್ಣೆ ಹಾಕೊಂಡಿದ್ದೀನಿ. ಈ ಎಣ್ಣೆಗೆ ಇವಾಗ ಆನಿಯನ್ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ರುಬ್ಕೊಂಡಿರೋ ಮಸಾಲಾನ ಹಾಕೋಣ ಈಗ. ಇದು ನೋಡಿ, ನಿಮಗೆ ತುಂಬಾ ದಪ್ಪ ಬೇಕು, ಹೇಗ್ ಬೇಕು ಅಂತ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಪ್ಪ ಇದ್ರೆ ಸಾಕು. ತುಂಬಾ ದಪ್ಪ ಇದ್ರೂ ಅದು ಒಳಗಡೆ ಎಲ್ಲ ಹೋಗಲ್ಲ, ಸೋಯಾ ಚಂಕ್ಸ್ ಒಳಗಡೆ ತುಂಬಾ ಗ್ರೇವಿ ಇದಾಗ್ಬಿಡುತ್ತೆ. ಅಬ್ಸಾರ್ಬ್ ವಾಟರ್ನೆಲ್ಲ ಅಬ್ಸಾರ್ಬ್ ಮಾಡಿಕೊಂಡು ಇನ್ನೂ ದಪ್ಪ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕೊಳ್ಳಿ. ಸ್ವಲ್ಪ ಇದು ಒಂದು ಕುದಿ ಬಂದಾಗ ಸೋಯಾ ಚಂಕ್ಸನ್ನ ಆ್ಯಡ್ ಮಾಡಿಬಿಡಿ. ಈಗ ನಾನು ಇದಕ್ಕೆ ಇವಾಗ ಒನ್ ಒಂದು ಹಾಫ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೀವು ನೋಡಿ, ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು, ಯಾಕಂದ್ರೆ ನಿಮಗೆ ಜಾಸ್ತಿ ಉಪ್ಪು ತಿಂತಿದ್ದೀರಾ ಅಂದ್ರೆ ಜಾಸ್ತಿ ಹಾಕೋಬಹುದು, ಕಡಿಮೆ ತಿಂತೀರಾ ಅಂದ್ರೆ ಕಡಿಮೆ ಹಾಕೋಬಹುದು. ಹಾಗಾಗಿ ಉಪ್ಪನ್ನ ನೋಡ್ಬಿಟ್ಟು ನೀವು ಆಡ್ ಮಾಡ್ಕೊಳ್ಳಿ. ಈಗ ಕುದಿ ಬಂದಿದೆ. ಇವಾಗ ನಾನು ಇದನ್ನ ಹಾಕ್ತಾ ಇದ್ದೀನಿ ಸೋಯಾ ಚಂಕ್ಸನ್ನೆಲ್ಲ. ಇದೆಲ್ಲ ನೀರನ್ನ ಏನ್ ಮಾಡ್ಕೊಳ್ಳುತ್ತೆ, ನೀರು, ಉಪ್ಪು, ಖಾರ ಪ್ರತಿಯೊಂದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಇದು ಹೀಗೆ ಲೋ ಫ್ಲೇಮಲ್ಲಿ ಕುದಿತಾ ಇರಲಿ. ಇದು ಲಿಡ್ಡನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಅದು ಬಾಯ್ಲ್ ಆಗ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸೇಮ್ ಚಿಕನ್ ಸಾಂಬಾರ್ ಆಗಿದ್ದ ಥರನೇ ಆಗಿದೆ. ಸೇಮ್ ತಿನ್ನಕ್ಕೆ ಕೂಡ ಹಾಗೆ ಇರುತ್ತೆ. ನನ್ನ ಮಗಂಗೆ, ನಮ್ಮ ಮನೆಯವರಿಗಂತೂ ತುಂಬಾನೇ ಇಷ್ಟ ಇದು. ಅವ್ರು ಹೇಳಿ ಮಾಡಿಸ್ಕೋತಾರೆ. ಚಪಾತಿ ಜೊತೆಗಂತೂ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಇದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಟ್ರೈ ಮಾಡಿ ಫ್ರೆಂಡ್ಸ್. Thank you.